Hello, hi ಎಲ್ಲರಿಗೂ, good morning, welcome back to my YouTube channel.
Okay, ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಮೆಜಾರಿಟಿ ನಾನು ಬಸ್ಸಲ್ಲೇ ಓಡಾಡೋದು ಆಫೀಸಿಗೆಲ್ಲ. ಸೊ ವೆಯ್ಟ್ ಮಾಡಿ ಸಾಕಾಗಿ ಬಸ್ ಬಂತು ಕೊನೆಗೂ.
ಫುಲ್ ಸುಸ್ತಾಗ್ತಾ ಇದೆ, ಏನು ತಿಂದಿಲ್ಲ.
ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ ನನ್ನ ತಮ್ನೈಲಲ್ಲಿ ಯಾವುದ್ರ ಬಗ್ಗೆ ವಿಡಿಯೋ ಹಾಕ್ತಾ ಇದ್ದೀನಿ ಅಂತ. ಇದು ನನ್ನ ಡೈಲಿ ರೋಟೀನ್, ನನ್ನ ಕಾರ್ಪೊರೇಟ್ ಲೈಫಲ್ಲಿ ಒಂದು ದಿನ ಹೇಗಿರುತ್ತೆ ಅನ್ನೋದನ್ನು ಮಾತ್ರ ಈ ಸಿಂಪಲ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು daily mini vlog ಅಂತಲೇ ಅಂದ್ಕೊಳ್ಳಿ. ಆಫೀಸಿಗೆ ಬಂದ ತಕ್ಷಣ ಟೀ ಕುಡ್ದಿಲ್ಲ ಅಂದರೆ ನನಗೆ ಆಗೋದೇ ಇಲ್ಲ. ಇದೊಂಥರ ನನಗೆ ಎನರ್ಜಿ ಡ್ರಿಂಕ್ ಥರ. ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೂ ಟೀ ಕುಡಿತೀನಿ, ಮಾಡಾದ್ಮೇಲೂ ಟೀ ಕುಡಿತೀನಿ, ಕೆಲಸ ಮುಗ್ದಾದ್ಮೇಲೂ ಟೀ ಕುಡಿತಾನೆ ಇರ್ತೀನಿ. ನನಗೆ ಊಟ ಇಲ್ಲಾಂದರೂ ಪರವಾಗಿಲ್ಲ, ಟೀ ಬಿಸ್ಕೆಟ್ ಅಂತೂ ನನಗೆ ಬೇಕೇ ಬೇಕು. ಬೆಳಿಗ್ಗೆ ಬಂದು ಲಾಗಿನ್ ಆಗಿದ್ದೆ ಆಗಿದ್ದು ಎಷ್ಟು ಬೇಗ ಮಧ್ಯಾಹ್ನ ಆಗ್ತು ಅಂತಲೇ ಗೊತ್ತಾಗಿಲ್ಲ. ಲಂಚ್ ಟೈಮಲ್ಲಿ ಲಂಚೆಲ್ಲ ಮುಗಿಸ್ಕೊಂಡಾದ್ಮೇಲೆ ನನ್ನ ಆಫೀಸ್ ಕೊಲೀಗ್ಸ್ ಎಲ್ಲ ನನ್ನ ವಿಡಿಯೋಗೆ ಹಾಯ್ ಮಾಡ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಇವರೆಲ್ಲ ನನ್ನ ಕೊಲೀಗ್ಸು, ನನ್ನ ಫ್ರೆಂಡ್ಸು. ಕೆಲಸ ಮಾಡಿ ಸಾಕಾಯಿತು ಅಂತ ಹೀಗೆ ಆಚೆ ಬಂದು ಕೂತ್ಕೊಂಡಿದ್ದೆ. ಈವ್ನಿಂಗ್ ಆಗಿದೆ ಆಲ್ರೆಡಿ. ಈ ಈವ್ನಿಂಗ್ ನೋಡಿದ್ರೇ ನಂಗೆ ತುಂಬ ಬೇಜಾರಾಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ, ಮನೆಯವರೆಲ್ಲ ನೆನಪಾಗ್ತಾರೆ. ಅಂತೂ ಇಂತೂ ಇವತ್ತೊಂದು ದಿನ ಅಂತೂ ಮುಗೀತು. ಎಷ್ಟು ಬೇಗ ದಿನ ಮುಗ್ದೋಯ್ತು ಅಂತಲೇ ಅನಿಸ್ತಾ ಇಲ್ಲ. ಎಲ್ಲ ವರ್ಕಿಂಗ್ ವುಮೆನ್ಸ್ಗಳಿಗೆ ನಾನು ಹೇಳೋದು, ನೀವು ಕಡಿಮೆ ಸಂಬಳ ತಗೋತೀರಾ, ಜಾಸ್ತಿ ಸಂಬಳ ತಗೋತೀರಾ, ಅದು ಯಾವುದೂ ಮ್ಯಾಟರ್ ಆಗಲ್ಲ. ನೀವು ಬೇರೆಯವ್ರ ಹತ್ರ ಮೀನ್ಸ್ ನಿಮ್ಮ ಬಾಯ್ ಫ್ರೆಂಡ್, ಹಸ್ಬೆಂಡ್, ಫ್ಯಾಮಿಲಿಯವ್ರ ಹತ್ರ ದುಡ್ಡು ಇಸ್ಕೊಳ್ಳೋದ್ಕಿಂತ ನೀವು ಕಡಿಮೆ ಸ್ಯಾಲ್ರಿ ಆದ್ರೂ ಕೆಲಸ ಮಾಡೋದು ಒಳ್ಳೆಯದು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. Thank you for watching guys.